Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಮುಂದಕ್ಕೆ ಯಾರೆಲ್ಲ ಹೊಸದಾಗಿದ್ದೀರಿ, ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಿರಿ ಫ್ರೆಂಡ್ಸ. ನೋಡ್ರಿ, ಬರೀ ಬೆಳಿಗ್ಗೆ ಇದು ಏನಂತಾರೆ,
ಏನು?
ಏನಂತಾರಲ್ರಿಪ್ಪ, ಇದು ಬಿಸ್ಕಿಟ್ ಇದ್ದಂಗೆ ಕಾಣ್ತಾವ್ರಿ ಇವು ಇದ್ರದ್ದು.
ಬಿಸ್ಕೆಟ್ ಅನ್ನಲ್ಲ.
ನಾ ಯಾವಾಗ ತಿಂದಿಲ್ಲ ಬಿಡ್ರಿ. ಇವು ದುಕಾನ್ದಾಗ ಉಳ್ದಾರ್ರಿ ಫ್ರೆಂಡ್ಸ.
ಕಟಿ ಕಟಿ ಕ್ಯಾಡ್ಬರಿ.
ಹಾಂ, ಕ್ಯಾಡ್ಬರಿ.
ಇಲ್ಲ, ಹೊರದು ಕಟಿ ಕಟಿ ಅಪ್ಲೆ ಇರ್ತಾವ.
ಫ್ರೆಂಡ್ಸ, ಇದು ಬಾಕ್ಸ್ ತಗೋದು. ಇದು ದುಕಾನ್ದಾಗ ಮಾರಕಂತದ್ದು. ಇದು ಹಂಗೆ ಇಟ್ಟಿದ್ದೇವೆ, ಯಾಕಂದ್ರೆ ನಮ್ಮ ಪಿಲ್ಲಿನ ಬರ್ತಡೇಕ ಅಲ್ಲಿ ಇದು ಹಂಚಬೇಕು ಅಂದ್ರೆ ಸುಮ್ಮನೆ ತಿಂದು ಖಾಲಿ ಮಾಡೋದನ್ನ ಆಕಿ ಬರ್ತಡೇನೆ ಚಾಕ್ಲೇಟ್ ಹಂಚೋದ್ರಿಂದ ಸಲಾಗ ಇಲ್ಲಿ ಹಚ್ಬೇಕಂತ ತೆಗೆದಿಟ್ಟಿದ್ದೇವೆ ರೀ. ಸೊ ಈಕಿನ ಬರ್ತಡೇಕ ಸುಟ್ಟಿ ಇತ್ತು ಸಾಲಿ, ಹಾಗಾಗಿ ಇವತ್ತು ಒಯ್ತೀನಿ ಅನ್ಕತ್ತಾಳ್ರಿ ಆಕಿ. ಇವತ್ತು ಆಕಿ ಹೌಸ್ ಅದ, ಖುಷಿ ಖುಷಿ ರೀ. ನಾವ್ ಇದು ಹಂಚ್ಬೇಕು ಅಂದ್ರೆ ಯಾವಾಗ ಭೀ ಈಕಿ 3 ವರ್ಷ ಸಾಲಿಗೆ ಹೋಗ್ತಾಳ್ರಿ. 3 ವರ್ಷದಿಂದ ಆಕಿನ ಬರ್ತಡೇಕ ಸಾಲಿ ಸುಟ್ಟಿನೇ ಇರ್ತದ್ರಿ. ಆಕಿನಲ್ಲಿ ಹೋಗಿ ಚಾಕ್ಲೇಟ್ ಹಂಚಿ, ಈಗ ಚಾಕ್ಲೇಟ್ ಹಂಚಿದ್ರೆ ಆಕಿ ಸ್ಟೇಜ್ ಮೇಲೆ ನಿಂದ್ರಿಸಿ "ಹ್ಯಾಪಿ ಬರ್ಡೇ ಟು you Dhanashree" ಅಂತ ಹೇಳ್ತಾರೆ. ಆಕಿ ಖುಷಿ ಆಗ್ತಾ. ಬಟ್ 3 ವರ್ಷದಿಂದ ಆಕಿಗೆ ಏನು ಕಾರಣ, ಯಾಕಂದ್ರೆ ಸುಟ್ಟಿ ಇರೋದ್ರಿಂದ ಇದನ್ನೇ ಆಗಲ್ಲ ಆಕಿಗೆ. ಇವತ್ತು ಚಾಕ್ಲೇಟ್ ಹಂಚ್ತೀನಿ ಅನ್ನಕತ್ತಾಳ್ರಿ, ನೋಡಲ್ರಿ. ಹಾಕೊಡ್ತೀನಿ ಆಕಿಗೆ, ಏಸು ಎಣಿಸ್ತೀನಿ. ಇದು ಬಾಕ್ಸ್ ಕೊಡ್ಬೇಕಂತಂದ ಆಗಲಿಲ್ಲ. ಎಷ್ಟು ಜನ ಅರ ನಿಮ್ಮ ಸಾಲ್ಯಾಗ?
ಅವೆಲ್ಲನೂ ಕೊಡು, ಉಳ್ದಿದ್ದು ಮನೆ ತೊಗೊಂಬರ್ತೀನಿ.
ಈ ತಿನ್ಲಿಕ್ಕೆ ಆತಾವಲ್ಲ, ಯಾಕೆ ಹಂಚ್ತಿ? ಆಕಿ ಖುಷಿ ಅದ ಫ್ರೆಂಡ್ಸ್, ಹಚ್ಚಿ ಹಚ್ಚಿ. ಈಗ ನೀವು ತೋರಿ, ಮೂರು ಮಂದಿ ಒಂದು ಒಂದೊಂದೇ.
ಅಕ್ಕಿ ಕೊಡ್ತಾರ.
ನೋಡಮ್ರಿ ಫ್ರೆಂಡ್ಸ್, ಆಕಿ ಹೌಸ್ ಅದ ರೀ, ಹಚ್ಬೇಕಂತ.
ಅದು
6,
ಮಮ್ಮಿ, ಅದ್ರೊಳಗೆ ಹಾಕಬೇಡ.
8. ಯಾಕ?
ಬ್ಯಾರೆದ್ರೊಳಗೆ ಹಾಕು. ಟೀಚರ್ ಅನ್ನಂಗಿದ್ರು, ಟೀಚರ್ ಅನ್ನಂಗಿದ್ರು, ಅದ್ರೊಳಗೆ ಯಾಕೆ ತಂದಿದಂತೆ?
ಹಾಂ. ಎದ್ರ ಕೊಡ್ಬೇಕು ನಿಂಗೆ? ಇದ್ರ ಬೇಡ ಅಂದ್ರೆ ಎದ್ರ ಕೊಡ್ಲಿ?
ಪಿಶಿಗಲ್ಲ ಬೇರೆ.
ಅದೇ ಪಿಶ್ ಬೈ ಮತ್ತ.
ಇದು.
ಇವತ್ತೊಂದು ದಿನ ಅದು ಇನ್ನೊಂದು ಯಾವ್ದೊಂದು ಪಿಶ್ ಬೈ. ಯಾರ ಬಿಜ್ಜಿ ಡಬ್ಬ ಬ್ಯಾಗ್ನ ಹಾಕೋತಾನ.
ಯಾಕ?
ಡಬ್ಬ ಪಿಶ್ ಬ್ಯಾಗ್ ಒಯ್.
ಹ್ಞೂ.
ಹಾಂ, ಅವನ ತಿನ್ನೋ.
ಇವು ಡಬ್ಬ ಪಿಶಿದಾಗ.
ಬೇಡ.
ನಂದು.
ಡಬ್ಬ ಪಿಶಿ ಬೇಡ.
ಟೋಪಿ ನಿಂದೆ.
ಅದು ತಗೋ, ಅದು ತಗೋ, ಪೌಡ್ರ್ ತಗೋ ಕಟ್.
ಇವತ್ತ ಕಲರ್ ಡ್ರೆಸ್ ಇರೋದ್ರಿಂದ ಕಲರ್ ಡ್ರೆಸ್ ಹಾಕೊಂಡಾರ ನೋಡ್ರಿ. ಹಾಂ, ನೀವು ಹೋಗಿ ದಮ್, ಇನ್ನ ಟೈಮ್ ಅದ ದಮ್, ಇನ್ನ 10 ನಿಮಿಷ ಅದಾರು, ಇನ್ನ 10 ನಿಮಿಷ ಅದ. ಹ್ಞೂ, ಹಾಂ, ಕೊಟ್ಟು ತಿಂದಿದಲ್ಲ ಮತ್ತೆ. ಫ್ರೆಂಡ್ಸ್ ನೋಡ್ರಿ, ಇವು ಟೋಟಲ, ಹಾಂ ಟೋಟಲ 100 ಇದ್ದವು ರೀ ಇವು.
ನಾ ತಿಂದಿಲ್ಲ.
100 ಇದ್ದು 2 ರೂಪಾಯಿಗೆ ಒಂದು, 200 ರೂಪಾಯಿ ತಂದಿದ್ದೆ ನಾವು. ಟೋಟಲ್ 100 ಇದ್ದು ರೀ. 100ದಾಗ 70 ಕಟ್ಟೀನಿ ರೀ, 70 ಕೊಟ್ಟಿನಿ ಈಕಿಗೆ. ಹಂಚಟ್ ಹಂಚ್ತಾಳೆ, ಉಳ್ಕಿ ವಾಪಸ್ ತೊಗೊಂಬರ್ತಾಳೆ. ಇವು ಏನದ, ನಮ್ಮ ವಿಜ್ಜಿ ಬರ್ತಡೇ ಬರ್ತದೆ ರೀ 17 ತಾರೀಕು ನಮ್ಮದು ವಿಜ್ಜಿ ಬರ್ತಡೇ ಅದ.
ಹಾ ಹಾ ಇದು ತಗೊಂಡೆ.
ಅಂದ್ರೆ ಈಗ ನವೆಂಬರ್ 17, ಇವತ್ತು 14 ಅದ, 15, 16, 17 ದಿನ 3 ದಿನದಾಗ ಅಂದ್ರೆ ಐತಾರ ದಿನ ಇವನ್ ಬರ್ತಡೇ ಅದ ರೀ. ಶನಿವಾರ ದಿನ ಒಯ್ದು ಹಂಚ್ಬೇಕು, ಐತಾರ ದಿನ ಸುಟ್ಟಿ ಅದ. ವಿಜ್ಜಿ ಬರ್ತಡೇ ದಿನ ಹಂಚ್ಬೇಕು ರೀ. ಇನ್ನು ನಮ್ಮ ವಿರಾಜನ ಬರ್ತಡೇ ಮಾರ್ಚ್ ತಿಂಗಳಾಗ ಅದ ರೀ.
ಇಜ್ಜು ನೀನೇ ತಿನ್ನೋದಿಲ್ಲ, ನಿಮ್ ಫ್ರೆಂಡ್ ಇದ್ದವ್ರಿಗೆ ಕೊಡೋದು. ಹಾ,
ಸ್ಕೂಲ್ನಾಗ ಒಯ್ದಕ್ಕೆ ಹಂಚ್ಬೇಕು ನಮ್ಮ ವಿಜ್ಜಿಗೆ, ಅದಕ್ಕೆ ವಿಸ್ ತೆಗೆದಿಟ್ಟೇನಿ ರೀ ಫ್ರೆಂಡ್ಸ. ಈಗ ನೀವು ಎಷ್ಟು ಜನ ಹರ ಯಾರಿಗೆ ಗೊತ್ತು ನಿಮ್ಮ ಶಾಲ್ಯಾಗ?
ಉಳ್ದಿದ್ದು ಮನೆಗೆ ಅವನಿಗೆ ಕೊಡ್ತೀನಿ.
ಗೊತ್ತಿಲ್ಲ ಏನಿಲ್ಲ. ಹಾಂ, ನಮ್ಮ ಪಿಲ್ಲಿ ಹಂಗೆ ಕಾಣ್ತಾಳ, ಕಮೆಂಟ್ ಹಾಕ್ರಿ. ಇದು ಟೀ ಶರ್ಟ ಮೊನ್ನೆ ಅವ್ರ ಐಶೋನ್ ಟೀಸ್ ಕೊಟ್ಟಾಳ್ರಿ.
ಎಲ್ಲ ನಮ್ಮ
ಊರಿಗ
ತಿನ್ನು.
ಮತ್ತೆ ಈಗ ಇಲ್ಲವ ನೋಡ್ರಿ ಫ್ರೆಂಡ್ಸ್, ಇವು ಸ್ಟ್ರಾಬೆರಿನೂ ಉಳ್ದಾವ್ರಿ. ಸ್ಟ್ರಾಬೆರಿ ವಿಜ್ಜಿ ಬರ್ತಡೇಗೆ ಹಂಚ್ಬೇಕಂತ ಇಟ್ಟಿದ್ದೇವ್ರಿ ಎಲ್ಲ. ಹಾಂ, ಸ್ಟ್ರಾಬೆರಿ ತೊಗೊಂಡೋಗಿ ಸುಮ್ಮ ಮುಚ್ಕೊಂಡು. ಬರೇ ತಿನ್ನತ್ತಿತ್ತೀರ, ತೊಗೊಂಡು ಹೋಗ್ರಿ. ಸ್ಟ್ರಾಬೆರಿ ಕೊಡ್ಲಿ. ಹ್ಞೂ, ಓಕೆ ರೀ ಫ್ರೆಂಡ್ಸ್, ಇವ್ರಿಗೆ ಕಳಿಸ್ತೀನಿ ಸಾಲಿಗೆ. ಮತ್ತೆ ಅದಕ್ಕೆ ಪೈಸೆ ಬಾಯ್ ಮಾಡು, ಬಾಯ್ ಬಾಯ್ ಪೆನ್ಷನ್. ನಾನೆಲ್ಲ ತೆಗಿತೀನಿ ಹೋಗ್ನಿ. ಬಾಯ್ ಪೆನ್ಷನ್. ಬ್ಯಾಗ್ ಹಾಕೋ, ಅದು ಬ್ಯಾಗ್ ಹಾಕೋ, ಬ್ಯಾಗ್ ಹಾಕೋ. ಅಣ್ಣ ಕೈಯಾಗ ಕೊಡು ಡಬ್ಬ ಪಿಸ್ಬಿ. ನೀ ಬ್ಯಾಗ್ ಹಾಕೋ.
ಏ, ಇದು ಇಲ್ಲ.
ಸಾವ್ಕಾಸ್ ಸಾವ್ಕಾಸ್. ಇಜ್ಜಿ ಬಜ್ಜಿ ಇಜ್ಜಿ ಬಜ್ಜಿ, ಬಾಯ್ ಬಾಯ್. ಸಾವ್ಕಾಸ. ವಿರಾಜ, ರಿಕ್ಷಾ ಅಂಕಲ್ ಬರ್ತಾನಲ್ಲೇ ಕುಂದ್ರ, ರೋಡ್ ಮೇಲೆ ತಿರ್ಗಾಡ್ಬೇಡ್ರಿ. ಆ ಆಡೋದಿಲ್ಲ, ಸುಮ್ಮನೆ ನಿಂದ್ರದಲ್ಲಿ. ಎಲ್ಲೋ ನಿಂದಿರ್ತೀರ, ಎಲ್ಲೋ ನಿಂದಿರ್ತೀರ?
ಎಲ್ಲಿ?
ಹಾಂ,
ಅಲ್ಲಿ ನಮ್ ದೋಸ್ತ ಮನೆ.
ನಿಮ್ಮ ದೋಸ್ತ ಮನೆ ಎಲ್ಲದ?
ಅಲ್ಲಿ.
ಅಲ್ಲಿಲ್ಲ, ಇಲ್ಲೇ ನಿಂದರ್ ಹೋಗಿ.
ಇಲ್ಲೇ.
ಹಾಂ, ಅಕ್ಕ ಬರ್ತಾಳ, ನಮ್ಮ ಅಕ್ಕನ ಜೊತೆ ಹೋಗತ್ರಿ. ಹ್ಞೂ, ಪಾರುಗಳು ಸಾಲಿಗೆ ಹೋದ್ಮ್ಯಾಗ ನೋಡ್ರಿ ಇಷ್ಟೆಲ್ಲ ಬಟ್ಟೆ ಒಕ್ಕೊಂಡ. ಅವ್ರು ಹೋಗತ್ತನ ಏನೇನೋ ಒಂದು ಕೆಲಸಗಳಾಗ ನೋಡ್ರಿ. ಅವ್ರು ಹೋದ ಬಳಿಕ ನಮ್ಮ ಕೆಲಸಗಳು ಮುಗಿತಾವ. ಅವ್ರ ಸ್ಕೂಲ್ ಡ್ರೆಸ್ ಎಲ್ಲ ಹೊಸ ಒಗ್ದು ಹಾಕೀನಿ ರೀ ಫ್ರೆಂಡ್ಸ. ನೋಡ್ರಿ, ಚಂದನ ಇಟ್ಟಿದ್ದಿದೆ ನೋಡ್ರಿ. ದಿನ ಹಾಕಿ ಹಾಕ್ತಾರೆ, ಹಾಕಿ ಹಾಕ್ತಾರೆ ಒಗಿಲಿಕ್ಕೆ. ಸೊ ಇಷ್ಟೆಲ್ಲ ಬಟ್ಟೆ ಒಕ್ಕೊಂಡ್ರಿ ಫ್ರೆಂಡ್ಸ. ಇಷ್ಟೆಲ್ಲ ತೊಳ್ಕೊಂಡ, ಮನೆ ತೊಳ್ಕೊಂಡ, ಒಟ್ಟು ಬಾಂಡೆ ತಿಕ್ಕೊಂಡ. ಯಜಮಾನ್ರು ಬರ್ತಾರೆ ಈಗ. ಯಜಮಾನ್ರು ಬಂದ್ಮ್ಯಾಗ ರೊಟ್ಟಿ ಮಾಡಬೇಕು. ಪಲ್ಯದು ಅದ ರೀ. ನಾ ಇಷ್ಟು ಬಾಂಡೆ ಎಲ್ಲ ತಿಕ್ಕೊಂಡಿನಿ, ಕಿಚನ್ ತೊಳ್ಕೊಂಡಿನಿ. ನಾ ಇಷ್ಟು ಬೂಂದೆ ತಿನ್ಕೋತ ಕೂತೀನಿ ನೋಡ್ರಿ. ಇಷ್ಟು ಬೂಂದೆ, ಖಾರ ಬೂಂದೆ, ರುಚಿ ಬೂಂದೆ ತಿನ್ಕೋತ ಕೂತೀನಿ. ಅವ್ರು ಬರ್ನ ರೊಟ್ಟಿ ಮಾಡ್ತೀನಿ ರೀ ಫ್ರೆಂಡ್ಸ. ಲೇಟ್ ಮಾಡ್ಯಾರ, ದಿನ ಜಲ್ದಿ ಬರ್ತಿದ್ರು, ಇವತ್ತು ಯಾಕೋ ಲೇಟ್ ಮಾಡ್ಯಾರ, ಬರ್ಲಿಕ್ಕೆ ಇನ್ನೂ ಬಂದಿಲ್ಲ ರೀ.
ನಾ ಜರ ಸೈಕಲ್ಕ ಪಂಕ್ಚರ್ ಮಾಡ್ಕೊಂಬರ್ತಾರೆ. ಯಜಮಾನ್ರು ನೋಡ್ರಿ ಫ್ರೆಂಡ್ಸ, ಬಂದ್ರು ಪ್ಲೇನ್ ಮನ್ಕೊಂಬಿಟ್ಟಾರಿ, ನಿದ್ದೆ ಇದ್ದಿದ್ದಿಲ್ಲ ಅವ್ರಿಗೆ. ಬರೋದೇ 11:30, 12 ಆಗಿತ್ತು ರೀ ಅವ್ರ ಮನೆಗೆ ಬರ್ಲಕ್ಕ. ಊಟ ಗೀಟ ಮಾಡಿರಿ ಅಂತಂದ್ರೆ ವಲ್ಲಂದ್ರೆ ಕಟಿಂಗ್ ಮಾಡ್ಕೊಂಬಂದಾರ ನೋಡ್ರಿ. ನೋಡ್ರಿ, ಇದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೋತಾರಲ್ರಿ ಅವರು, ದಾಡಿ ಕಟಿಂಗ್ ಮಾಡ್ಕೊಂಬಂದಾರೆ. 2 ತಿಂಗಳ ದಾಡಿ ಕಟಿಂಗ್ ಮಾಡಕ್ಕೆ ಇರಲ್ಲ, ಅದಕ್ಕೆ ಚಂದ ಸಣ್ಣಗೆ ಮಾಡ್ಕೊಂಬಂದಾರ ನೋಡ್ರಿ. ಹೆಂಗೆ ಕಾಣಕತ್ತಾರ ಕಮೆಂಟ್ ಹಾಕ್ರಿ. ಈಗ ಸಣ್ಣ ಮಾಡ್ಯಾರಲ್ರಿ, ಮತ್ತು ಕೂದಲು ಬರ್ತಾವ ಅಂತೇಳಿ ಸಣ್ಣ ಮಾಡ್ಕೊಂಬಂದಾರಿ. ಊಟ ಗೀಟನೂ ಮಾಡಲಿಲ್ಲ ರೀ, ನಂಗೆ ಒಂದು ಸ್ವಲ್ಪ ನಿದ್ದೆ ಬಂದಿತ್ತು, ನಾನು ಮಲ್ಕೊಂಬಿಟ್ಟೆ. ಈಗ ಎದ್ದೀನಿ, 4 ಗಂಟೆಗೆ ಎದ್ದೀನಿ ರೀ. ಇವ್ರಿನ್ನ ಎದ್ದಿಲ್ಲ ರೀ, ಇನ್ನು ಇಷ್ಟು ಜಲ್ದಿ ಏಳಲ್ಲ ರೀ. ಹುಡುಗರು ಬಂದಾವ್ರಿ. ಇವ್ರು ಬಂದ ಬಳಿಕ ಹಾಗೆ ಊಟ ಮಾಡೋ 12, 12:30 ಗಂಟೆ ಮಕ್ಕೊಂಬಿಟ್ಟಿದ್ದಾರೆ. 4ಕ್ಕೆ ಎಚ್ಚರ ಆಗ್ಯದ ನೋಡ್ರಿ, ಹೆಂಗೆ ಕಾಣತ್ತಾರ ಕಟ್ಟಿಂಗ್. ಈಗ ಎದ್ದೇನು ರೀ ಫ್ರೆಂಡ್ಸ, ಎದ್ದು ಇಷ್ಟು ಬಟ್ಟೆ ತಂದು ಹಾಕಿ ನೋಡ್ರಿ. ಇಷ್ಟು ಬಟ್ಟೆ ಮಡ್ಚ್ಬೇಕು ಈಗ. ಹುಡುಗರು ಬಂದಾವ ಆಲ್ರೆಡಿ. ನಿದ್ದೆ ಆಗಿದ್ದಿಲ್ಲ, ನಚ್ಕನಾಗ ಎದ್ದಿದ್ನಲ್ರಿ, ಹಂಗಾಗಿ ಮಕ್ಕೊಂಡಿದ್ದು ನಾನು. ಆಡ್ಲತ್ತಾರ ನೋಡ್ರಿ ಇಲ್ಲಿ. ಹಾಯ್ ವಿಜ್ಜು. <laughs> ಹಾಂ ಹಾಂ, ನೀನು ಬರ್ತಡೇಕ್. ಹಾಂ ಹಾಂ, ನಿನ್ನ ಬರ್ಡೇಕ್ ತರ ಬರ್ಡೇಕ್. ಹ್ಞೂ ಹ್ಞೂ. ಬ್ಯಾಡ ಅಂದ್ರೆ ಬಾ ಮನ್ಯಾಗ. ನೋಡ್ರಿ, ಇಷ್ಟು ಬಟ್ಟೆಗಳು ಮಡಿಸ್ತೇನೆ ರೀ ಫ್ರೆಂಡ್ಸ. ಮಡಿಸಿ ಏನು ಕೆಲಸನೇ ಇಲ್ರಿ. ಹಾಗೆ ಇಲ್ಲಿ ಪೇರು ತಂದು ನೋಡ್ರಿ, ಇವತ್ತು ತಂದು ನೀರು ಹಾಕಿಟ್ಟಿನಿ. ನೀರಾಗ ಈ ತೊಳೆದು ಇಡಬೇಕಂತ ಇಟ್ಟಿನಿ ಫ್ರೆಂಡ್ಸ. ಹಾಗೆ ನಿದ್ದೆ ಬತ್ತು ಮಕ್ಕೊಂಬಿಟ್ಟು ನೋಡ್ರಿ. ಪಾರ್ಗಳು ತಿತ್ತಾವ ತೊಗೊಂಬಂದೇನಿ ರೀ, 20 ರೂಪಾಯಿ ಕಿಲೋ ಹತ್ತಿವು. ನಮ್ಮ ವಿರಾಜ ಒಂದು ನಡೆಯಲ್ಲ ಬರ್ರಿ, ಪೇರು ಗೀರು ನಡೆಯಲ್ಲ ಅವ್ನಿಗೆ, ಅದಕ್ಕೇನು ತರಲ್ಲ ತಿನ್ಲಕ್ಕ. ಈ ಜರ ಅಟೇನು ಹುಳಿ ಇದು ಇಲ್ಲ, ಚಂದ ತೊಗೊಂಬಂದು ನೋಡಮ್ರ. ಅಟ್ಟೇನು ಕೊಡಲ್ಲ ಅವ್ನಿಗೆ ಜಾಸ್ತಿ. ಹಾಕಿಡ್ತೀನಿ ರೀ ಫ್ರಿಜ್ಜಿನಾಗ ಇಟ್ಟು ಬಟ್ಟೆ ಅದು ಮಡಿಸ್ತೀನಿ ರೀ. ಯಾವಾಗ ಯಾವತ್ತರ ಏನೋ ಯಜಮಾನ್ರು. ಫ್ರೆಂಡ್ಸ್, ಬಟ್ಟೆ ಎಲ್ಲ ಮಡ್ಚಿಟ್ಟೆ ನೋಡ್ರಿ. ಇಲ್ಲಿ ನಮ್ಮ ಯಜಮಾನ್ರು ಬಟ್ಟೆ ಇದ್ದು ಮೊದ್ಲು, ಇವಾಗ ತೆಗ್ದೀನಿ ರೀ. ಯಾಕಂದ್ರೆ ಅವ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಹೋಗ್ಲತ್ತಾರಲ್ರಿ, ಅವ್ರದ್ದು ಬಟ್ಟೆ ಎಲ್ಲ ಇಲ್ಲಿ ಕೆಳಗೆ ಹಾಕಿ ಪ್ಯಾಕ್ ಮಾಡೀನಿ. ಈ ಕಡೆ ಕನ್ಯಾಗ ಅವ್ರದ್ದು, ಈ ಕಡೆ ಕನ್ಯಾಗ ನಮ್ಮ ಅಣ್ಣಂದು, ಇಬ್ಬರು ಇರಲ್ಲಲ್ರಿ, ಇಬ್ಬರದ್ದು ಈ ಕಡೆ ಹಾಕಿ ಪ್ಯಾಕ್ ಮಾಡೀನಿ. ಈ ಕಡೆ ನಂದು ನಮ್ಮ ಪಿಲ್ಲುಂದು ರೀ. ಈ ಕಡೆ ನಮ್ಮ ಟವಲ್ಗಳು ರೀ. ಈ ಕಡೆ ನಮ್ಮದು ಪಿಲ್ಲುಂದು ನಂದು ಈ ಸೈಡಿಗೆ, ಮತ್ತು ವಿರಾಜಂದು ವಿಜ್ಜುದು ಈ ಸೈಡಿಗೆ ನೋಡ್ರಿ ಫ್ರೆಂಡ್ಸ. ಈಗ ಚಂದ ಕಾಣತ್ತಲ್ರಿ. ಅವಾಗೆಲ್ಲ ಬುಕ್ಳು ಆಗ್ಬಿಟ್ಟು ಅಷ್ಟು ತೆಳಗೆ ಹಾಕಿ ಪ್ಯಾಕ್ ಮಾಡಿಬಿಟ್ಟಿನಿ. ಈಗ ಇಷ್ಟೇ ನೋಡ್ರಿ, ನಾವು ಈ ಕಡೆ ನಂದು, ಆ ಕಡೆ ಅವ್ರದ್ದು 2 ತಿಂಗಳ ತನಕ. ಏ ಬರ್ರಿ ಮನ್ಯಾಗ, ಮಾರಿ ತಕೊಬರ್ರಿ. ಎಲ್ಲಿದ್ರಿ? ಬರ್ರಿ, ಮಾರಿ ತಕೊಬರ್ರಿ. ಹಾಂ.
ಕೊಟ್ಟು ಬಂದಿ?
ಇನ್ನ ಒಂದೇ ಉಳ್ದದ.
ಒಂದೇ ಉಳ್ದ ಅಷ್ಟೆ?
ಇಲ್ರಿ.
ಸಾತಿಲ್ಲ?
ನನಗೆ ಸಾಧ್ಯ ಇಲ್ಲ, ಫ್ರೆಂಡ್ ನಾ ಇಬ್ರು ಅರ್ಧ ಮಾಡ್ಕೊಂಡ್ ತಿಂದಿದ್ದೇವೆ.
ಏಸಿದ್ದು.
ಏಸ್ವೆ ಇನ್ನ?
ಇನ್ನೊಂದು ಆರಂತಿ ನಂಗೆ ಗೊತ್ತೇ ಆಯ್ತಿದ್ದಿಲ್ಲ.
ಅಂದ್ರೆ ಒಟ್ಟು ಒಯ್ದಿದ್ ಬರೋಬ್ಬರಿ ಆಗ್ಯದ?
ಹಾ, ಆಗ್ಯದ. ಇನ್ನೊಂದು ಉಳ್ದದ.
ಏನಂದ್ರು ಟೀಚರು?
ಅಂದ್ರು.
ಅಕ್ಕ, ನಿಮ್ ಪೆನ್ಸಿಲ್ ಕೊಟ್ಟಾರ?
ಕೊಟ್ಟಾರ ಪೆನ್ಸಿಲ್.
ಹ್ಯಾಪಿ ಬರ್ಡೇ ಹೇಳಿದ್ರು?
ಹಾ, ಹೆಸರು ಕೊಟ್ಟಾರ. ಇಲ್ಲ ನೋಡು.
ಪೆನ್ಸಿಲ್ ಕೊಟ್ಟಿಲ್ಲ.
ಒಂದೇ ಉಳ್ದದ.
ಏ ಪಪ್ಪ, ಇದು ಸರಿ. ಹಾ, ಅವನಿಗೆ ಕೂಡ ಕೂಡ.
ಏನ್ ಹ್ಯಾಪಿ ಬರ್ಡೇ ಹೇಳಿದ್ರು ಟೀಚರು?
ಎರಡ್ ಸರ ಮತ್ತ ನಾ ಚಾಕ್ಲೇಟ್ ಕೊಡ್ಲಿಕ್ಕೆ ಹೋಗಿದ್ ನೋಡಿ ಇಂತಾವು.
ಹಾಂ ಹಾಂ
ಕೊಡ್ಲಿಕ್ಕೆ ಹೋಗದ ಎರಡ್ ಚಾಕ್ಲೇಟ್ ಕೊಟ್ಟಾರ ಮತ್ತ.
ಹಾಂ ಹಾಂ.
ಹಾ, ಅದ್ ದೂಸರಾ ಟೀಚರ್ ಇಲ್ರಿ, ಎರಡ್ ಚಾಕ್ಲೇಟ್ ಕೊಟ್ಟಾರ್ರಿ ಮತ್ತ.
ಇದು ಯಾರು ಕೊಟ್ರ? ಇದು ಯಾರು ಟೀಚರ್?
ಸರಿ ಸರಿ ಎರಡ್ ಸರಿ.
ಇದು ಪೆನ್ಸಿಲಾ?
ಹಾ, ಯಾವಾಗ ಬಿ ಕಂಪಲ್ಸರಿ ಎರಡ್ ಸರಿ ಕೊಡ್ತಾರ.
2 ಸರಿ ಕೊಟ್ಟಿದ್ವಿ ಇದು.
ಯಾರು?
ಮುಖ್ಯಾಧ್ಯಾಪಕ ಕೊಟ್ರ, ಮುಖ್ಯಾಧ್ಯಾಪಕ.
ಇಲ್ಲ, ಅಲ್ಲಿ.
ಪ್ರಿನ್ಸಿಪಲ್.
ಹಾ.
ಇದು ಸ್ಟ್ರಾಬೆರಿ ಒಯ್ದು ಕೊಟ್ಟಿದ್ದೆ ನಂದ.
ಹಾ, ಕೊಟ್ಟಿಲ್ಲ. ಎರಡ್ ಸಾವಿರದ ಎರಡ್ ಕೊಡ್ಲಿಕತ್ತಿದ್ದು, ಒಂದೇ ತಗೊಂಡಾರ ಅವ್ರು.
ನಿಮ್ಮ ಶಾಲ್ಯಾಗ ಎಲ್ಲರಿಗೂ ಸಾತು ಚಾಕ್ಲೇಟ್ ಅವು?
ಪಪ್ಪ ನಾನು.
ಸೂಪರ್ ಅಂದ್ರೆ ಎಲ್ಲರೂ.
ಇಲ್ಲಿ ಬಿದ್ದದ.
ಖುಷಿ ಆಯ್ತು ನಿನಗ? ಒಯ್ದು ಹಂಚಿದಲ್ಲ? ಹಾಂ, ಮನ್ಯಾಗ ದೋಸೆ ಒಯ್ದು. ಹಾಂ.
ನಾನು ಹಿಂದೆ ವಿಚಾರ ಮಾಡೋದು ಗೊತ್ತಿತ್ತು, ಏಸ್ ಹಂಚಿದೆ, ಏಸ್ ತಿಂದೆ, ಏನ್ ಮಾಡಿದೆ.
ನನಗ ನನ್ನ ಫ್ರೆಂಡ್ ಏನ್ ಕೊಟ್ಟ ಹೇಳ್ರಿ, ಒಂದ್ ಪೆನ್, ಇನ್ನೊಬ್ಬ ಪೆನ್ ಕೊಟ್ಟಾಳ್ರಿ. ಮತ್ತ ಅದು ಬಿಸ್ಕೆಟ್ದು ಪಾವ್ ಇರಲ್ರಿ, ಅದೊಂದ್ರಿ. ಹಾ, ಮತ್ತ ಏನ ಏನು ಅಟ್ಟೆ ಕೊಟ್ಟಾರ್ರಿ.
ಏನು ಬರ್ತಡೇ ಗಿಫ್ಟಾ? ಬರ್ತಡೇ ಆಗಿ 15 ದಿನ ಆಯ್ತು ನಿಂದು.
ಈ ಗಿಫ್ಟ್.
ಹೌದಿಲ್ಲ?
ಈಗ ಹಂಚ ಆಕಿನ ಹೆಸರ ಮೇಲೆ ಇಟ್ಟಿರ್ತೀವಿ ಎಲ್ಲ.
ಹಾಂ, ಹಂಚ್ ಬಂದಿಲ್ಲ, ಖುಷಿ ಐತಿಲ್ಲ? ಹ್ಯಾಪಿ ಬರ್ಡೇ ಹೇಳಿದ್ರೆ ನಿಂಗೆ ನಿಂದ್ರಿಸಿ. ಹಾಂ, ಅಯ್ಯಯ್ಯಯ್ಯ.
ಖುಷಿ ಆಯ್ತು.
ಫಸ್ಟ್ ಟೈಮ್ ಹೋಗಿದ.
ಹಾಂ, ಹೌದು.
ಪಪ್ಪ.
3 ವರ್ಷ ಆಯ್ತಿಲ್ಲ? 3 ವರ್ಷ ಆಯ್ತು ಸಾಲಿಗೆ ಹೊಂಟು. ಸುಟ್ಟಿ ಇರ್ತದೆ ನಿನ್ನ ಬರ್ತಡೇ.
ಸುಟ್ಟಿ.
ಯಾಕ?
ಶನಿವಾರ ಸಾಲಿಗೆ ಹೋಗೋದು.
ನಾಳೆಗೆ ಯಾಕೆ? ಹಾಂ, ನಾಳೆಗೆ ಇದು ಹುಣ್ಣಿ ಅದ.
ಕಾರ್ತಿಕ್ ಮಾಸ.
ಹಾಂ.
ನಂಗೆ
ನಂಗೆ ಗೊತ್ತಿದ್ದಿಲ್ಲ.
ಅಕ್ಕ, ನಾನೇ ತೊಲಿ.
ಶೇಂಬಡೆ ಮಾಡ್ತಕೊಂಡಿ.
ಏ, ನಾಳೆಗೆ ಹೌದು, ಇದ್ರೊಳಗ ನನ್ನ ಹೆಸರಿನಿಂದ ಆಧಾರ್
ಅಕ್ಕ, ನಾ ಅಲ್ಲಿ ಸುಟ್ಟಿ.
ಯಾರಿಗೆ?
ಆಧಾರ್ ಕಾರ್ಡ್ ಜೆರಾಕ್ಸ್ ಇವನ್ ಬ್ಯಾಗಿನಾಗ ಇರ್ತೀರ, ಅವ್ನ ಬ್ಯಾಗಿನಾಗ ಕೊಡ್ತಾರೆ.
ಯಾರ್ದು?
ಇಲ್ರಿ, ನಂದು ಆಧಾರ್ ಕಾರ್ಡ್ ಇಲ್ರಿ.
ನಮ್ಮದು.
ನಿಮ್ದು ಆಧಾರ್ ಕಾರ್ಡ್ ರೀ.
ಹಾ, ನಮ್ದೇ ಆಧಾರ್ ಕಾರ್ಡ್ ಜೆರಾಕ್ಸ್.
ನಿಂದು ಜೆರಾಕ್ಸ್.
ಅದೇ ಮಮ್ಮಿ ಅಂದ್ರೆ ಪಪ್ಪದು ತೊಗೊಂಡ್ ಬಂದವರು.
ಹಾ ರೀ.
ಹ್ಞೂ ಹ್ಞೂ
ನಾಳೆಗೆ ಹೋಯ್, ನಂದೇ ಹೋಯ್ ಜೆರಾಕ್ಸ್.
ನೋಡ್ರಿ ಹ್ಯಾಂಗೆ ಕಾಣತ್ತಾರ.
ಜೆರಾಕ್ಸ್
ಕಟಿಂಗ್ ಮಾಡಿಸ್ಕೊಂಡೀಗ.
ಶಕಾಲ್.
ಜೆರಾಕ್ಸ್ ಇಲ್ರಿ.
ನೋಡ್ರಿ, ತಲೆ ಎಲ್ಲ ಗುಂಡು ಗುಂಡು ಮಾಡ್ಕೊಂಡಾರ ನೋಡ್ರಿ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಳಕ್ಕೆಲ್ಲ ತಯಾರಿ ಮಾಡ್ಕೊಳಕತ್ತಾರ. ಇದು ಗುಂಡು ಮಾಡ್ಕೊಂಡ್ರ, ಇದು ಗುಂಡು ಮಾಡ್ಕೊಂಡ್ರ ಪಿಲ್ಲು.
ಹಲೋ.
ಬೇಕು.
ಹೂವು ತರ್ಬೇಕಂತ ಬಂದಿದ್ದೀವಿ ಫ್ರೆಂಡ್ಸ್ ಇಲ್ಲಿ. ನಾಳೆ ಗುಂಡಿ ಅದಲ್ರಿ, ಅದಕ್ಕಾಗಿ. खुला फूल दे 10 रुपये. ಫ್ರೆಂಡ್ಸ್, ಅಲ್ಲಿ ಹೂವು ಗಿವ್ವ ಎಲ್ಲ ತೊಗೊಂಡಿದ್ರಿ. ಈಗ ಒಂದು ಸ್ವಲ್ಪ ಮೆಡಿಕಲ್ಗೆ ಹೋಗಿ ಪೇರಲಲ್ಲಿ ತರಬೇಕು. ಪೇರಲಲ್ಲಿ ಒಂದು ಅಲ್ಲಿ ನಮ್ಮ ತಂಗಿ ಬಳಿ ಬಿಟ್ಟು ಬಂದೀನಿ. ಊರಿಗೆ ಹೋಗಿದ್ನಲ್ರಿ, ನಮ್ಮ ತಂಗಿ ಬಳಿ ಪೇರಲಲ್ಲಿ ಬಿಟ್ಟು ಬಂದೀನಿ. ಸೊ ಅದಕ್ಕಾಗಿ ಮೆಡಿಕಲ್ಗೆ ಹೋಗಿ ಪೇರಲಲ್ಲಿ ತರಬೇಕು. ಮುಖ ನೋಡ್ರಿ, ಎಲ್ಲ ಕರ್ಗಾಗ್ಬಿಟ್ಟಾವ. ಮತ್ತು ಸೈಕಲ್ ಒಂದು ತೊಗೊಂಡು ಹೋಗ್ಬೇಕು. ಒಳಗೆ ಸೈಕಲ್ ರಿಪೇರಿಗೆ ಹಾಕಿದ. ಸೈಕಲ್ಗೊಂದು ಇಟ್ಟು ಅಂತಾರನ, ಸೈಕಲ್ ತೊಗೊಂಡು ಹೋಗ್ಬೇಕು ರೀ. ಬರ್ರಿ, ಸೈಕಲ್ ತೊಗೊಂಡು ಹೋಗಮ್ಮಂತ. केला भैया सायकल काय झालं तो?
सीट नीचे करने आता हो.
काय झालं होतं सायकल?
हाँ, बोलता मैं.
पंक्चर हवा उतरते मग. थांबा, इथं मेडिकलला जाऊन येते, पैसे ಅಂತೆ.
मी
इथं. ಫ್ರೆಂಡ್ಸ್, ಅಲ್ಲಿದಿಂದ ಬಂದು ಹಿಟ್ಟು ನಾದಿಟ್ಟು ನೋಡ್ರಿ. ಚಪಾತಿ ಹಿಟ್ಟು, ಅನ್ನ ಮಾಡೀನಿ ಬಿಸಿದು. ಚಪಾತಿ ಮಾಡ್ಬೇಕೀಗ. ಮತ್ತು ರೊಟ್ಟಿ ಮಾಡ್ಬೇಕಂತಂದು ಇವತ್ತು ತುಳಸಿ ಲಗ್ನ ಬೇರೆ ಅದಲ್ರಿ. ಅದಕ್ಕಾಗಿ ನಾವು ರೊಟ್ಟಿ ಮಾಡ್ಬಾರ್ದು, ಚಪಾತಿ ಮಾಡಿದ್ರೆ ಆಯ್ತು. ಇಲ್ಲಿ ಎಲ್ಲ ಕಡೆ ತುಳಸಿ ಲಗ್ನ ಮಾಡ್ಲತ್ತಾರೆ ಫ್ರೆಂಡ್ಸ. ನಾವು ಏನು ಮಾಡಲ್ರಿ. ನಮ್ಮ ಸ್ವಂತ ಮನೆಯಾಗತ್ತನ ಏನು ಕೈ ಹಾಕ್ಲಿಕ್ಕೆ ಹೋಗಲ್ರಿ. ನಮ್ಮ ಸ್ವಂತ ಮನೆ ಐತ, ನಾನು ಮಾಡ್ತೀನಿ ರೀ ತುಳಸಿ ಲಗ್ನ. ಕರ್ದಿದ್ರು ಹೋಗಿದ್ದು ನಾನು ಲಗ್ನ, ತುಳಸಿ ಲಗ್ನ ನೋಡ್ಕೊಂಬಂದ್ರೆ ಹೆಂಗೆ ಹೆಂಗೆ ಮಾಡ್ತಾರೆ ಅಂಥೇಳಿ. ಸೊ ಹಿಟ್ಟು ನಾದೀನಿ ರೀ, ಚಪಾತಿ ಮಾಡ್ತೀನಿ ರೀ ಬಿಸಿವು. ಇನ್ನು ಭಾಜಿಗಳು ಅವ ರೀ, ಅಟ್ರ ಬಗ್ಗೆ ಬಿಡ್ತೀನಿ ರೀ. ಪಲ್ಯ ಏನು ಮಾಡ್ಲಿಕ್ಕೆ ಹೋಗಲ್ಲ. ಇಲ್ಲ ನೋಡ್ರಿ, ಇಷ್ಟು ಭಾಜಿ ಅವ ರೀ ಇವತ್ತು. ಇದು ಹುರಿ ಪಟಕಣಿ ಹೊಡ್ಲಿತ್ತಾರ ನೋಡ್ರಿ. ತುಳಸಿ ಲಗ್ನ ಅದಲ್ರಿ, ಪಟಕಣಿ ಹೊಡ್ಲಿತ್ತಾರ. ಇದು ಹುರಿಬೇಕು, ಇದು ಬಾಜಿ ಹುರಿಬೇಕ್ರಿ. ಇವು ತಂದಿ ಏನ ತಿಂದು ಕೊಟ್ಟಿಲ್ಲ, ಏನ ಪರ್ಗಳು ಕೊಡ್ಬೇಕ್ರಿ ತಿನ್ಲಕ್ಕ. ಇಷ್ಟು ಬಾಜಿ, ಅದಕ್ಕೆ ಬರೀ ಚಪಾತಿ ಮಾಡ್ಲತ್ತೀನಿ ರೀ. ಶಿರಾ ಅದ ನೋಡ್ರಿ. ಯವ್ವ ಯವ್ವ, ಶಿರಾ ಶಿರಾ ಹುರಿತೀನಿ ರೀ. ಇದು ಎಲ್ಲ ಹುರ್ಕೊಂಡು ಗರಂ ಮಾಡ್ತೀನಿ ರೀ ಎಲ್ಲ ಉಳ್ಳಕ್ಕೆ. ಚಪಾತಿ ಮಾಡ್ತೀನಿ ಮೊದಲು. ಪಟಾಕಣಿ ಹೊಡ್ಲಿತ್ತಾರ ನೋಡ್ರಿ, ದನ್ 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 ಅನ್ಲಕತ್ತಾವ. ಇಸ್ಪಟ್ ಚಪಾತಿ ಮಾಡ್ತೀನಿ ಇಸ್ಪಟ್. ಪಾರ್ಗಳು ಅಲ್ಲೇ ಪಟಾಕಣಿ ಹೊಡ್ಲಿತ್ತಾರೆ. ನಮ್ಮ ಮನೆ ಎದುರಿನವರು ತುಳಸಿ ಲಗ್ನ ಮಾಡ್ಯಾರ. ಓಕೆ ಫ್ರೆಂಡ್ಸ್, ಚಪಾತಿ ಅದು ಮಾಡಿ ಸಿಗ್ತೀನಿ ನಿಮ್ಗೆ.
ಫ್ರೆಂಡ್ಸ್ ನೋಡ್ರಿ, ಚಟ್ನಿ ಉಣ್ಣಂಗಾಗ್ಯದ, ಅದಕ್ಕಾಗಿ ಮೆಣ್ಸಿನ್ಕಾಯಿ ಹುರ್ದೀನಿ. ಕೆಂಪು ಮೆಣಸಿನ್ಕಾಯಿ ಇದ್ರ ಚಟ್ನಿ ಕೊಡ್ತೀನಿ ಈಗ ಹಾಕಿ. ಸಣ್ಣ ಉಪ್ಪು ಒಂದು ಖಾಲಿ ಆಗ್ಯದ, ಅದಕ್ಕೆ ದಮ್ಮ ಉಪ್ಪು ಹಾಕಿ ಕುಟ್ಲತ್ತೀನಿ ನೋಡಿ. ಉಪ್ಪು ಆಗ್ತದ ಮಾಡ್ತಾ ಗೊತ್ತಿಲ್ಲ, ಹೆಚ್ಚಿಗೆ ಆಗ್ತದ ಮಾಡ್ತದ. ಇದಿಷ್ಟು ಬೆಳ್ಳುಳ್ಳಿ ಇಲ್ರಿ, ಖಲಾಸ್ ಆಗ್ಯಾವ. ಇದಿಷ್ಟು ಕೆಂಪು ಮೆಣಸಿನ್ಕಾಯಿ, ಇದು ನಾಲ್ಕು ಟಮಾಟೆ ಹಾಕಿ ಕೊಡ್ತೀನಿ ರೀ ಚಂದ.
ಹಾ, ಹಲೋ, ನಿಗಮ.
ಬಕ್ಕುಳಾಗೈತೆ ಮಾಡಿ ತೆಗಿತಾರೆ.
ಹಾ ಹಾ.
ಯಾರ್ಯಾರಿಗೆಲ್ಲ ಮೆಣಸಿನ್ಕಾಯಿ ಇಷ್ಟ ಕಮೆಂಟ್ ಹಾಕ್ರಿ. ನಮಗಂತೂ ಬಕ್ಕುಳು ಇಷ್ಟ.
ನನಗರ ಇಷ್ಟ ಇಲ್ಲ.
ಹ್ಞೂ, ನಿನಗೆ ಇಷ್ಟ ಇಲ್ಲ. ಊಟ ಮಾಡಕತ್ತಾರ ನೋಡ್ರಿ ಅವ್ರು. ಏ ಬಾರೋ, ಊಟ ಮಾಡುವ.
ನಾ ಖಾರ ಖಾರ ತಿನ್ನಲ್ಲ.
ಹ್ಞೂ.
ಖಾರ ಖಾರ ತಿನ್ನಲ್ಲ.
ನಮ್ಮ ವಿಜ್ಜು ಮಕ್ಕೊಂಬಿಟ್ಟ ನೋಡ್ರಿ. ವಿಜ್ಜಿ ಊಟನೇ ಮಾಡಿಲ್ಲ ಇವತ್ತು, ಜಲ್ದಿ ಮಕ್ಕೊಂಡ. ಯಪ್ಪ, ಅಲ್ಲಿ ಕೊತ್ತಂಬರಿ ಅತ್ತ ಫ್ರಿಜ್ನಾಗ. ವಿಜ್ಜಿ ಉಳ್ಳಾರ್ದೇನೆ ಮಕ್ಕೊಂಡಾನ್ರಿ ಇವತ್ತು, ನಿದ್ದೆ ಬಂದು ಅಂತೇಳಿ ಇವರೇ ಉಳ್ಳಕತ್ತಾರ.
ರಾಮ.
ಮೂಗ ಹೆಂಗೆ ಒರೆಸ್ತಾರ ನೋಡ್ರಿ ನನಗೆ.
ಮಬ್ಬರೇನಾದ್ರೆ.
ಫ್ರೆಂಡ್ಸಕ್ ಊಟ ಮಾಡಿದೇವ್ರಿ, ಕಟ್ಟಿ ರೊಟ್ಟಿ ಮತ್ತು ಖಾರ ಮತ್ತು ರೊಟ್ಟಿ ಪಲ್ಯ ಉಂಡಿದೇವ್ರಿ. ಕಂಡಪಟ್ಟಿ ಖಾರ ಆಗ್ತದ. ಗಡ್ಬಡ್ನಾಗ ಹೊಂಟಿದೇವ್ರಿ ಹೊರಗೆ. ಎಲ್ಲಿಗಂದ್ರೆ ಎಲ್ಲಿದಲ್ಲೇ ಇಟ್ಟಿ ನೋಡ್ರಿ ಉಂಡಿ.
ಹಾ, ತಿನ್ನು ತಿನ್ನು.
ತಿನ್ನುಪ್ಪ ಏನೋ ಮಾಡೋಣ, ಬಂದ್ ಬಾಗ ತೆಗಿತೀನಿ. ಉಂಡಿದೇವ್ರಿ, ಎಲ್ಲಿದಲ್ಲೇ ಇಟ್ಟಿದ್ದೆವು. ಯಾಕಂದ್ರೆ ಅವರಿಗೆ ಜಾಂಗ್ ತಾಲೂಕು ಹೋಗವ್ರೆ, ಅಯ್ಯಪ್ಪ ಸ್ವಾಮಿ ಬಟ್ಟೆ ಹಾಕೊಳ್ಳೋರಲ್ರಿ.
ಮನಾಬೆ.
ಜಾಂಗ್ ಬೇಕ್ರಿ, ಕಾಳ ಕಲರ್, ಕರಿ ಕಲರ್. ಮೊನ್ನೆ ಕರಿ ಕಲರ್ ಬಟ್ಟೆ ಎಲ್ಲಗಳೆಲ್ಲ ಒಗ್ದಾಕಿನ್ರಿ. ಕರಿ ಕಲರ್ ಜಾಂಗ್ಗಳು ಬೇಕು ನಮ್ಮ ಅಣ್ಣಾಗ ಇವರಿಗೆ. ಅವನಿಗೆ ನಾ ಬಟ್ಟೆ ಯಾವಾಗ ಹೊರಸ್ತಾರೆ ಅನ್ಸುತ್ತೆ ಅವರಿಗೆ ಗೊತ್ತ್ರಿ. ಅದು ಏನೋ ಅಂತ ನಮ್ಮ ಅಣ್ಣ ಏನೋ ಅಂದ್ರೆ ಮಧ್ಯಾಹ್ನದಾಗ ಗೊತ್ತಾಗ್ಲಿಲ್ಲ. ಏನೋ ಮೊದಲೇ ಬಂದಾಗ ಕುದುರೆ ಮ್ಯಾಗ ಏರ್ ಕೂತ ಅಂದಂಗೆ, ಅಯ್ಯ ನಾಳೆಗೆ ಹಾಕೊಳ್ಳೋದ, ಈಗ ಜಾಂಗ್ ತರ್ಲಕ್ಕೆ ಬರ್ತಾರೆ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಈಗ ದುಕಾನ್ ಬಂದ್ ಆಗ್ತಾರೆ, ಟೈಮ 9 ಆಗ್ಯದ, ಈಗ ಹೋಗ್ಬೇಕು.
ಮೊಬೈಲ್ ಇಡ್ತಾರ ಅಂದಿಲ್ಲ. ಹಾ, ಹೋಗ್ರಿ.
ದುಕಾನ್ಗಳು ಬಂದ್ ಆಗ್ತಾವ್ರಿ ಫ್ರೆಂಡ್ಸ.
ನೇಟ್ ಕಲಾಸ ಆಗ್ಯದ.
ಚಾಲುವನ ಬಂದವು ಗೊತ್ತಿಲ್ಲ. ಏನು ನೋಡ್ತೀರಿ? ಏನೂ ಇಲ್ಲ ಅದ್ರಾಗ, ಹೊರಗೆ ಹೋಗ್ಬೇಡ್ರಿ.
ನೇಟ್ ಕಲಾಸ ಆಗ್ಯದ, ಹೊರಗೆ ಹೋಗ್ಬೇಡ್ರಿ ಒಟ್ಟ.
ಫೋಟೋಗಳು ನೋಡ್ಕೊತ ಕುಂದ್ರಿ ಬರೇ. ಅದಕ್ಕೆ ರೀ ಫ್ರೆಂಡ್ಸ, ದುಕಾನ್ಗಳು ಬಂದ್ ಆಗಂತ ಬಿಟ್ರಿ. ನೋಡಮ್ಮ, ನೋವು ಆಗ್ಯದ, ನೋವು ಕಮ್ಮಿ ಅದ.
ಬರೋಣ. ಜೈ ಹಿಂದ್, ಜಯ ಮಹಾರಾಷ್ಟ್ರ ಕಾಲ.
ಫಾಸ್ಟ್ ಹೋಗ್ತೀವಿ ರೀ ಈಗ ರೀ. ಜಾಂಗ್ ತರಕ್ಕೆ ಕಾಳ ಕಲರ್ ರೀ. ಬರ್ರಿ ಹೋಗಮ್ಮಂತ. ಅರ್ಜೆಂಟ್ ಅರ್ಜೆಂಟೇ ಮಾಡ್ತಾರೆ ನೋಡ್ರಿ. ಗಾಡಿ ಇಲ್ಲ, ಏನಿಲ್ಲ, ನಡ್ಕೊತ ಹೋಗ್ಬೇಕು ನೋಡ್ರಿ ಇಲ್ಲಿದ ರೀ. ಪಟ್ನೆ ಬರ್ರಿ.
ಸರಿ ಬಿಡು, ಬಂದ್ ಮಾಡಿ ಸರ್.
ಯಾಕ್ರಿ?
काळा कलर जांग आहे का हो?
आहे की?
आहे का?
आहे की? 100.
आहे की इथं? पूर्ण काळा पाहिजे.
इलास्टिक तर येतं ना मग?
इलेक्ट्रिक चालते.
हां, ते चालतं.
हां, माळ घालतात किंवा अय्यप्पा स्वामीचे.
हां हां हां.
हां, म्हणून पाहिजे.
त्यासाठी कधीपासून येते ते?
हां, उद्यापासून.
उद्यापासून, उद्या.
उद्यापासून येते का? थोडं ब्रँडमध्ये चालेल ना?
दाखवा बघ.
चालतं, दाखवा की चांगलं.
म्हणजे तुम्हाला चांगलं टेकायला बी चांगलं असतं.
ए, 2 महिन्यासाठी पाहिजे.
ते भरपूर टेकतं, तुम्ही कंटाळता घ्या. काळा.
हां.
हां, चालेल. कितीला अर्धा डोरी?
100 नंबर इथं.
100 नंबर येतो. राहू दे का तेवढं?
हां.
130 रुपये ताई.
एकाला किती मागू?
ब्रँड आहे ते.
काय
रेग्युलर घेतलं तर रेग्युलर देऊ.
रेग्युलर दाखवा बघू.
रेग्युलर दाखवा.
आता ते येते ते 100चं बॉक्स. याच्यात काळा आहे.
2 महिन्यासाठी पाहिजे.
ते परत वापरता येत नाही जास्त.
2 महिने चालत नाही, जास्त चालतं हे.
हे बी तसंच आहे.
नंतर ना काढून ठेवा. ते काळा आहे का बघा.
हां, काळा.
काळाचे.
चालेल.
हे कसं?
110 रुपये.
हो,
आता कपडा तर बघा ना, एवढा साधा बी चालत नाही ना दुकानात.
130 इधर तरी 110.
क्वालिटी असते.
4 पाहिजे हो, कमी करून द्या. नको, हेच द्या,
चार घ्या. हेच देऊ.
हेच द्या. हां,
चार जण आहेत का?
हां.
चार पाहिजे म्हणाले.
नाही, दोघांना पाहिजे.
4 पाहिजे, दोघांना पाहिजे, दोन दोन.
दोघं जण आहेत का?
दोघांना दोन दोन जोडा.
ಇವು ನಿಮಗೆ ಯೂಸ್ ಮಾಡಕ್ಕೆ ಖರೆ ಅಂದ್ರೆ ಅದು ಮೈಯಾಗ ನಡೆಯಲ್ಲ ಯೂಸ್ ಮಾಡ್ಲಕ್ಕ.
हां.
ಅವನಿಗೆ ಸಾದಾ ತೊಗೊಂಬ್ರಿ. ಹ್ಞೂ,
कितलं देऊ?
एक जोडी द्या, ते एक जोडी द्या.
ಏಕ್ ಜೋಡಿ ಏಕ್ ಜೋಡಿ.
हां, हे एक जोडी, ते एक जोडी. नाही हिडिಬೇಕು.
ಹ್ಞೂ ಫ್ರೆಂಡ್ಸ್, ತೊಗೊಂಬಂದೆ ನೋಡ್ರಿ ಜಾಂಗ. ನೋಡ್ರಿ, ಇದು ರಾತ್ರಿ ರಾತ್ರಿ ಹೋಗಿ ಸಿನ್ಕೆ ಜಾಂಗ್ ಹುಡ್ಕ್ಯಾಡ್ಕೊಂಬರೋ ದುಕಾನ್ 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 ಅಂತ ತಿರ್ಗಾಲ್ರಿ, ಅದು ಒಂದೇ ದುಕಾನ್ದಾಗೆ ಸಿಕ್ತು. ಹೆಂಗೆ ಹೇಳಿರಿ?
ಇವು
ಹ್ಞೂ.
200 ರೂಪಾಯಿ.
ಹಾಂ,
260 ರೂಪಾಯಿ.
ಹೇಳಿದ್ದೆ ಹಂಗ್ರಿ 260 ರೀ. ಹ್ಞೂ, ಇದ್ರಾಗ 260 ರೂಪಾಯಿ ಹೇಳಿದೇನೆ ರೀ. ಇವು ಕ್ವಾಲಿಟಿ ಅವತ್ತು ರೀ ಇವು. ತೋರ್ಸಿ ನೋಡ್ರಿ.
ಜಾನ್ ತೋರಿಸ್ನಿ ವಿಡಿಯೋದಾಗ ನೀ
ಇಲ್ಲ, ಕಾಳ ಕಲರ್ ಬೇಕಲ್ರಿ ಫ್ರೆಂಡ್ಸ. ಬಟ್ಟೆ ಅಂತೂ ಈಗ ಇಲ್ಲಿ ಇಲ್ಲಿ ಒಗ್ದಿಟ್ಟು ನೋಡ್ರಿ ಬಟ್ಟೆಗಳು, ನಾಳೆ ಇವೆ ಹಾಕೊಂಡು ಹೋಗ್ತಾರ. ಸೊ ಇವು ಕಾಳ ಕಲರ್ ಜಾಂಗ್ರಿ. ಇನ್ನು ಇವ್ರಿಗೆ ಇವು ತಂದೇನಿ ರೀ. ನಮ್ಮ ಅಣ್ಣಗ ಅಟೆ ಒಂದು ಸಾದಾ ತೊಗೊಂಬಂದೇನಿ ಅವ್ನಿಗೆ, ಯಾಕಂದ್ರೆ 2 ತಿಂಗಳು ಪುರ್ತಕ್ಕೆ ಬೇಕಲ್ರಿ, ಅದ್ರ ಮ್ಯಾಗ ಹಾಕೊಳ್ಳೋ ಪ್ಲೇಯರ್ ಅಲ್ರಿ, ಅದಕ್ಕಾಗಿ ಇವ್ರು ತೊಗೊಂಡಿನಿ. ಇವಕ್ಕ ಈಗ ಎರಡು ತೊಗೊಂಡ್ರಿ ಒಂದು ಒಂದ್ಸೇನು ರೀ.
ಅದಕ್ಕೆ 150 ತೊಗೊಂಡಲ್ರಿ ಮತ್ತೆ.
ಎದಕ್ಕೆ?
ಇದಕ್ಕೆ ರೀ.
ಇದಕ್ಕೆ 210 ನಂದಕ್ಕೆ.
10 ರೂಪಾಯಿ ಯಾಕೆ? 200 ರೂಪಾಯಿ ಅಂದಿನಲ್ರಿ ನಾ.
200 ಇದು 140.
ಅಲ್ಲ, ಅದಕ್ಕೆ ತಂದನಲ್ರಿ ಮತ್ತೆ.
ಹಲೋ, ತೊಗೊಂಡು ಬ್ಯಾಗ್ ಎಲ್ಲ ರೆಡಿ ಮೇಡಮ್.
350 ರೂಪಾಯಿ ಹೋದ ನೋಡ್ರಿ ಇವಕ್ಕೆ. ಎರಡಕ್ಕೆ ಕೂಡಿ 350 ರೂಪಾಯಿ ರೀ.
ಇದು ಅವನೊಂದು ಬ್ಯಾಗಿನ ಅವನಿಗೆ ಒಂದ್ ಕಡೆ, ನಮ್ಮ
ಹ್ಞೂ, ಬ್ಯಾಗ್ ಕೊಡ್ತದನ್ರಿ. ಎಲ್ಲ ತಯಾರಿ ಮಾಡ್ಕೊಳತ್ತಾರ ಯಜಮಾನ್ರು ಹೋಲಕ್ಕ. ಮಾತಾಡ್ರೇನ್ರಿ?
ಮನೆ ಬಿಟ್ಟು ಹೊಂಟೀನಿ ನಾನು 2 ತಿಂಗಳ ನನ್ನ ಹೆಂಡತಿಗೆ ಬಿಟ್ಟು. ನಮ್ಮ ಅಯ್ಯಪ್ಪನ ಸನ್ನಿಧಾನಕ್ಕೆ.
ನೋಡಿ, ಪ್ಯಾಕಿಂಗ್ ಹೆಂಗೆ ಮಾಡ್ಕೊಳಕತ್ತಾರೆ.
ಬಿಟ್ಟು. ಅಂಗಿ ಎಸವ ಖಂಡವ ಎಸವ ಗೊತ್ತಾಗಲ್ಲ.
ಏಸ ನೋಡ್ರಿ, ಒಟ್ಟು ಮಾಡ್ತೀನಿ ಕನ್ಪಟ್ ವಾಸ ಹೊಂಟದ್ರಿ.
ಇದು ಖಂಡವ ಒಂದು, ಎರಡು.
ಪಿಲ್ಲನ್ನು ಇದ್ರಾಗ ಯಾವಲ್.
ಮೂರು.
ಪಿಲ್ಲು, ಈ ವರ್ಷ ನೀ ಹಾಕೊಳ್ಳಿಲ್ಲಲ್ಲ.
ಎರಡು.
ಪಿಲ್ಲು, ಪಿಲ್ಲು ಬೇಜಾರಲ್ಲತ್ತ ಪಿಲ್ಲು.
ಭಾಳ ತ್ರಾಸ.
ಹೋದ ವರ್ಷ ಪಿಲ್ಲು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಿಡ್ರಿ, ಈ ವರ್ಷ ಬೇಜಾರಲ್ಲತ್ತ ಆಕಿ.
ಭಾಳ ತ್ರಾಸ ಮಾಡ್ದಾಕಿದೆ.
ಹೌದಿಲ್ಲ?
ಬರ್ತೀನಿ ನಮ್ಮ ಜೋಡಿ ದರ್ಶನ ಬರ್ತಿ.
ಖರೆ ಅಂದ್ರೆ ಹಾಕ್ಬೇಕಿತ್ತು ಈ ವರ್ಷ ಒಂದಕ್ಕಿ.
ದರ್ಶನ ಭಯ ಮನಕಿ.
ಭಾಳ ಹಾಕೋದಿತ್ತು ಈ ವರ್ಷ ನಾವು.
ಹಾಕೋತೇನು?
ನಾ ಕೂದಲು ಸರ್ ಒಂದೇ ಬಿಟ್ಟಿನ, ಅದಕ್ಕೆ ಬಿಟ್ಟೆ, ಅದಕ್ಕೂ ಬಿಟ್ಟಿಲ್ಲ.
ಹಾಕೋತಲ್ಲ ಆಕಿ.
ಹಾಕೋದೇ ನಡಿ, ಕತ್ತರಿಸ್ತೀನಿ ಕೂದಲು. ದುಕಾನ್ ಬಂದಿರ್ತಲ್ರಿ.
ಮನ್ಯಾಗ ಕತ್ತರ್ಸು.
ಪಪ್ಪನ ಅಪ್ಪನ್.
ಚೆನ್ನಾಗಿ ಭಯಾನಕ.
ನಮ್ಮ ಅಪ್ಪನ.
ಬಟ್ಟೆ ಎಲ್ಲ ಅವರಕಿ ನಾವು. ಹ್ಞೂ, ಜಾಂಗವ ಎಲ್ಲವ. ಹೌದಿಲ್ಲ ಪಿಲ್ಲು?
ಹಾಗೆ ಹಾಕೋತ.
ಬೇಡವಾ.
ಶಾಲೆಗೆ ಹೈರಾಣ.
ಸಾಲಾಗ ಏನಿಲ್ರಿ, ಪಪ್ಪ ಈಗ ನೈಟ್ ಡ್ಯೂಟಿಗೆ ಹೋಗ್ತಾರೆ, ನಿನಗೆ ತರೋದು ಬರೋದೆಲ್ಲ ಹೈರಾಣ ಆತಾವು. ಆ ಸಲ ಇರ್ತಿದ್ರೆ ಏನೋ ಅನ್ಸ್ತಿದ್ದಿಲ್ಲ.
ಎರಡು ಸೇರಿ.
ಈಗ ಅವ ಅದೇ ಒಬ್ಬವ, ಮೈಯ ಒಬ್ಬವ ಜೊತೆ ಇರ್ತಾರೆ ಇವ್ರಿಗೆ ಕೊಡು ಹೊಸ ಮಂದಿ. ನೀವು ಒಬ್ಬ ಸೇರ್ದ ಹೈರಾಣ ಆಗ್ತದ. ನೀನು ಸಾಲಿಗೆ ಹೋಗಿ ತರೋದು ಬಿಡೋದು ಭಾಳ ಹೈರಾಣ ಆಗಲ್ಲ ಹಂಗೆ?
ರಿಷ್ ಅಂಕಲ್ ಬಿಡಲ್ಲ ನಾವು.
ಬಿಡ್ತಾರೆ ಮಧ್ಯಾಹ್ನದಾಗ ಊಟಕ್ಕೆ ಪೂಟಕ್ಕೆ ತರ್ಬೇಕಲ್ಲ ನಿನಗೆ.
ಊಟ.
ಊಟಕ್ಕೆ ತರ್ಬೇಕಲ್ರಿ ಮಧ್ಯಾಹ್ನದಾಗ ಆಕಿ.
ಊಟಕ್ಕೆ ಸನಿ ಆಗ್ತದೆ ಅಲ್ಲಿ.
ಸನಿ ಆಗ್ತದ ರೀ.
ಶಾಲೆ ಬಾಜುಕೆ ಅದ ನಮ್ಮ ಸನ್ನಿಧಾನ.
ಹಾಂ.
ಗಾಂಧಿನಗರ ಮೊದಲಿಗೆ.
ಥಂಡ ಥಂಡಿ ಥಂಡ ನೀರ್ಲೆ ಮೈ ತೊಕ್ಕೋಬೇಕಾಗ್ತದ.
ಅಳತಿ ಅಲ್ಲಿ ನೀ.
ನಚಕನಾಗ ಹೇಳ್ಬೇಕಾಗ್ತದ ಪಿಲ್ಲು. ಹಾಂ.
ಹೋದ್ ಸರಿ ಹೆಂಗ ಅಳ್ತಿದ್ ನೋಡಿದ್ರಿ?
ನಚಕನ್ಯಾಗ 3ಕ್ಕ 4ಕ್ಕೆ ಹೇಳ್ಬೇಕು. ಹಾಂ.
ಹೆಂಗ ಅಳ್ತಿದ್ ಕೇಳೋದು.
ಅಳ್ತಿದ್ದಿ. ಅದಕ್ಕೆ ಬ್ಯಾಡಿ ವರ್ಷ ನರ್ಸ್ ಹಾಕೊಂಡು ಸುಮ್ಮ ಮಕ್ಕೋ ನೋಡ ಮುಂದಿನ ವರ್ಷ. ನಮ್ಮ ಹೊಸ ಮನ್ಯಾಗ ಹೋಗಿದ್ದೇವಲ್ಲ ಅವಾಗ. ಅವಾಗ ಹಾಕೊಳತ್ತಿ. ಯಾಕೆ?
ಇನ್ನೊಬ್ಬನ ಅಜ್ಜಿಗೆ ಹಾಕ್ತಾರೆ ನನಗೆ.
ಯಾಕೆ?
ಹಂಗ ಮೇಲೆ ಇರ್ಲಿ. ಹಾನ ಹಾ ಹಾ ಈಗ ರಾಜ್ ಮೆಂಬರ್ ಸ್ಕೂಲ್ ಕನ ಆಗೋದ್ರಲ್ಲೇ.
ಓಕೆ ರೀ ಫ್ರೆಂಡ್ಸ, ನೋಡ್ರಿ ಎಲ್ಲಿದಲ್ಲಿ ಇಟ್ಟು ಹೋಗಿದ ತೆಗಿತಾವೆ. ಸೂಟು ತೆಗೆದು ಸ್ವಚ್ಛ ಮಾಡ್ತಾರೆ. ಮುಂಜಾನೆ ಹಂಗೆ ಕೌದಿ ಹೋಗಿದಿರ್ತದ.
ಪಾತಗರ್ಕುಲ್ಲ.
ಕೌದಿ ಗಿದಿ ಎಲ್ಲ ಮಕ್ಕಳು ಒಗಿಬೇಕ್ರಿ ನಾಳೆಗೆ. ಅದಕ್ಕಾಗಿ ನೀವೆಲ್ಲ ತೆಗೆದು ಪಟ್ ಪಟ ಕೆಲಸ ಮಾಡ್ಕೊತೀವಿ.